ಎಲ್ರಿಗೂ ನಮಸ್ಕಾರ. Subba Subbi YouTube ಚಾನಲ್ಗೆ welcome. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಏನಿದು ಇದನ್ನು ಹಿಡ್ಕೊಂಡು ಬೋಟ್ ಹಿಡ್ಕೊಂಡು ಬರ್ತಾ ಇದ್ದಾರಲ್ಲ ನೀರು ತುಂಬ್ಸೋಕ್ಕೆ ಅಂತ ನೋಡ್ತಾ ಇದ್ದೀರಾ, ನಿಜವಾಗ್ಲೂ ಖುಷಿ ಆಗುತ್ತೆ. ಸೊ ಇದು ಮಿನಿ ಸ್ವಿಮ್ಮಿಂಗ್ ಪೂಲ್ ಅಂತ ತುಂಬ ಜನ ದೇವ್ರ ಮಕ್ಕಳೆಲ್ಲ ಕೇಳ್ತಿದ್ರು. ಬೇಸಿಗೆಗಾಲದಲ್ಲಿ ನಮಗೇನು ಅಂದರೆ ತಣ್ಣಗಿರೋ ಅಂಥದ್ದು ನೀರಾಗಿರ್ಬೋದು ಅಥವಾ ಸ್ವಿಮ್ಮಿಂಗ್ ಪೂಲಲ್ಲಿ ಬೀಳೋದಾಗಿರ್ಬೋದು, ಹಳ್ಳಿ ಕಡೆ ಎಲ್ಲ ಕೆರೆಲಿ ಬೀಳೋದಾಗಿರ್ಬೋದು, ಆ ಥರದ್ದೆಲ್ಲ ವ್ಯವಸ್ಥೆ ಇರುತ್ತೆ. ಸೊ ನಮ್ಮ ಆಶ್ರಮದಲ್ಲಿ ಈ ಥರದ್ದೆಲ್ಲ ಯಾವುದು ವ್ಯವಸ್ಥೆ ಇರಲ್ಲ. ಆಮೇಲೆ ತುಂಬ ಜನ ಕೇಳ್ತಿದ್ರು ನಮಗೆ, ಅಣ್ಣ ಸ್ವಿಮ್ಮಿಂಗ್ ಪೂಲ್ಗೆ ಏನಾರ ಕರ್ಕೊಂಡೋಗಿ, ತುಂಬ ಬೇಸಿಗೆ ಇದೆ ಅಂತ. ಸೊ ನಾವು ನಾವು ಅದಕ್ಕೋಸ್ಕರನೇ ಇವರಿಗೆ ಅಂತಲೇ ಮಿನಿ ಸ್ವಿಮ್ಮಿಂಗ್ ಪೂಲ್ನ ತ ತೊಗೊಂಡು ಬಂದಿದ್ದೀವಿ ಆಶ್ರಮಕ್ಕೆ. ಸೊ ನೋಡಿ ಯಾವ್ಯಾವ ಥರ ದೇವ್ರ ಮಕ್ಕಳೆಲ್ಲ ರೆಡಿ ಆಗ್ತಿದ್ದಾರೆ ಅಂತ. ಅದರಲ್ಲಿ ಫಸ್ಟು ನಮ್ಮ ಗಜಣ್ಣನೇ ಎಂಟ್ರಿ ಕೊಡ್ತಾ ಇದ್ದಾರೆ ನೋಡಿ ಹೇಗಿದ್ದಾರೆ ಅಂತ. ಗಜಂಗೆ ಗಜಂಗೆ ತುಂಬ ಇಷ್ಟ ಸ್ವಿಮ್ಮಿಂಗ್ ಪೂಲ್ ಅಂದರೆ. ಅವರು ವಾರಕ್ಕೆ ಒಂದು ಸಲ ಅಥವಾ ಎರಡು ಸಲ ಹೋಗೇ ಹೋಗ್ತಾರೆ. ಸೊ ನೋಡಿ ಅವರಿಗೂ ನೀರು ಕಂಡ್ರೆ ತುಂಬ ಇಷ್ಟ. ಈ ಬೇಸಿಗೆಗಾಲದಲ್ಲಿ ಯಾರಿಗೆ ಇಷ್ಟ ಆಗಲ್ಲ ಹೇಳಿ? ನೀರಲ್ಲೇ ಕೂತ್ಕೊಂಡ್ರು ಚೆನ್ನಾಗಿರುತ್ತಪ್ಪ ಅನ್ನೋ ಥರ ಇರುತ್ತೆ. ಯಾಕೆ ಅಂದರೆ ಅಷ್ಟು ಬಿಸಿಲು ತಡೆಯೋಕ್ಕಾಗ್ತಿಲ್ಲ. ಏನೇ ಫ್ಯಾನ್ ಹಾಕೊಂಡ್ರು ಹೆಂಗೆ ಆಚೆ ಕೂತ್ಕೊಂಡ್ರು ಗಾಳಿ ಬರ್ತಿಲ್ಲ. ಸೊ ಅದರಿಂದ ಈ ಥರ ಮಿನಿ ಸ್ವಿಮ್ಮಿಂಗ್ ಪೂಲ್ ಅಂತ ತುಂಬ ಯೂಸ್ ಆಗುತ್ತೆ. ನಮಗಂತೂ ತುಂಬ ಇಷ್ಟ ಆಯಿತು. ದೇವ್ರ ಮಕ್ಕಳೆಲ್ಲನೂ ನೋಡಿ ಆರಾಮಾಗಿ ಕೂತ್ಕೊಂಡು ಈಜು ಹೊಡಿತಾ ಇದ್ದಾರೆ. ನಿಜವಾಗ್ಲೂ ಖುಷಿಯ ವಿಚಾರ ಇದು. ನೋಡಿ ಎಷ್ಟು ಚೆನ್ನಾಗಿದೆ ಮಿನಿ ಸ್ವಿಮ್ಮಿಂಗ್ ಪೂಲು. ಯಾ ಇದೇನು ದೊಡ್ಡ ಜಾಗನೇ ಬೇಕಂತ ಏನಿಲ್ಲ, ಆರಾಮ್ಸೆ ಒಂದು ಸ್ಪೇಸಲ್ಲಿ ಇಟ್ಟು ಆಡೋ ಅಂಥದ್ದು. ಸೊ ಅದ್ಭುತವಾಗಿದೆ ನೋಡಿ, ಒಬ್ಬೊಬ್ಬರೇ ದೇವ್ರ ಮಕ್ಕಳೆಲ್ಲ ಬರ್ತಾ ಇದ್ದಾರೆ ನೀರೊಳಗೆ ಬೀಳೋಕ್ಕೆ. ಸೊ ಅದ್ಭುತವಾಗಿದೆ ಈ ವಿಡಿಯೋ. ಈ ವಿಡಿಯೋ ಕಂಟಿನ್ಯೂ ಆಗಿ ನೋಡಿ, ಯಾವ ಥರ ಇರುತ್ತೆ ಏನು ಅಂತ ನಿಮಗೆ ತೋಳ್ ತೋರ್ಸೋಕ್ಕೆ ಇಷ್ಟಪಡ್ತೀನಿ. ಆದಷ್ಟು ಈ ವಿಡಿಯೋ ಪೂರ್ತಿ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ನೋಡಿ, ದೇವ್ರ ಮಕ್ಕಳೆಲ್ಲ ಎಷ್ಟು ಚೆನ್ನಾಗಿ ಆಟ ಆಡ್ತಿದ್ದಾರೆ. ನಿಜವಾಗ್ಲೂ ಖುಷಿ ಆಗುತ್ತೆ. ನಮಗೆಷ್ಟೇ ಕಷ್ಟ ಇರಲಿ, ದೇವ್ರ ಮಕ್ಕಳು ಖುಷಿ ನೋಡಿದಾಗ ಆ ಕಷ್ಟ ಎಲ್ಲ ಮಾಯ ಆಗಿಬಿಡುತ್ತೆ. ಸೊ ದೇವ್ರ ಮಕ್ಕಳೆಲ್ಲ ಖುಷಿಯಾಗಿದ್ದರೆ ನಾವು ಖುಷಿಯಾಗಿರ್ತೀವಿ ಅಂತ ನಾವು ಸದಾ ಹೇಳ್ತಿರ್ತೀವಿ. ನಮ್ಮ ಪ್ರಾಣ ಇರೋವರೆಗೂ ದೇವ್ರ ಮಕ್ಕಳ ಜೊತೆನೇ ಇರ್ತೀವಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಬಟ್ ಹಾ ಅದು ಅವರ ಖುಷಿ ಒಂದು ಹತ್ತು ನಿಮಿಷ ಆದರೂ ಸ್ವಿಮ್ಮಿಂಗ್ ಪೂಲಲ್ಲಿ ನಿಜವಾಗ್ಲೂ ಆ ಖುಷಿಗೆ ನಾವೇನು ಬೆಲೆನೇ ಕಟ್ಟೋಕ್ಕಾಗಲ್ಲ. ಅಷ್ಟು ಖುಷಿಯಿಂದ ಆಟ ಆಡಿದ್ರು ಅವರೆಲ್ಲನೂ. ಬಟ್ ತುಂಬ ಚೆನ್ನಾಗಿತ್ತು, ಅದ್ಭುತವಾಗಿತ್ತು. ಬೇಸಿಗೆಗಾಲದಲ್ಲಂತ ಅದ್ಭುತವಾದ ಮಿನಿ ಸ್ವಿಮ್ಮಿಂಗ್ ಪೂಲ್.